ನಮಸ್ಕಾರ ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ದಂತವರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸೊ ಯಾರು B P L ration card ಗಳನ್ನ ಹೊಂದಿದ್ರಿ, ಯಾರು A P L ration card ಗಳನ್ನ ಹೊಂದಿದ್ರಿ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕು. ಸೊ ನಿಮಗೆ ರೇಷನ್ ಸಿಗ್ತಾ ಇದೆ ಅಂದ್ರೆ, ಸೊ ಈ ಒಂದು ಬಿ ಪಿ ಎಲ್ ಆಗಿರ್ಲಿ, ಎ ಪಿ ಎಲ್ ಆಗಿರ್ಲಿ, ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಯೋಜನೆಗಳಾಗಿರ್ಲಿ, ಮತ್ತೆ ಇದರಿಂದ ರೇಷನ್ ಪಡೀತಾ ಇದ್ರೆ ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಬಹಳ ಇಂಪಾರ್ಟೆಂಟ್ ಹಾಗೂ ಮಹತ್ವದ ಒಂದು ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ಲಭ್ಯವಾಗತ್ತೆ ನಿಮಗೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಕೇಂದ್ರ ಸರ್ಕಾರದಿಂದ ಹಾಗೂ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ರೂಲ್ಸ್ ಗಳು ಏನು, ಸೊ ಇದನ್ನ ನಾವು ಪಾಲಿಸ್ಬೇಕಾ ಅಥವಾ ಇಲ್ವಾ, ಪಾಲಿಸದಿದ್ರೆ ನಿಮ್ಗೆ ಏನು ಕೂಡ ಸಿಗೋದಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಸೊ ಯಾವ ಒಂದು ಯೋಜನೆ ಸಿಗೋದಿಲ್ಲ ನಿಮ್ಗೆ, ರೇಷನ್ ಕಾರ್ಡ್ ಟೋಟಲಿ ರದ್ದಾಗತ್ತೆ. ಸೊ ಹೀಗಾಗಿ ನೀವು ವಿಡಿಯೋನ ನೋಡ್ಕೊಂಡು ಇದನ್ನ ಪಾಲಿಸಲೇಬೇಕು. ಪಾಲಿಸಿದ್ರೆ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಇನ್ನಿತರ ಸೌಲಭ್ಯಗಳು ಸಿಗ್ಲಿಕ್ಕೆ ಸಾಧ್ಯ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಟೋಟಲಿ ನಿಮ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಅಪ್ಡೇಟ್ಸ್ ಗಳನ್ನ ಹಾಕುವಂತಹ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು B P L ration card ನಿಮಗೆ ಆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಲ್ಲಿ ಏನೇನ್ ನಿಮಗೆ ಹೊಸ ಹೊಸ ರೂಲ್ಸ್ ಗಳು ಬರ್ತಾ ಇದೆ, ಆಲ್ಮೋಸ್ಟ್ ನಿಮಗೆ ಇದ್ದಿರುವಂತಹ ರೂಲ್ಸ್ ಗಳು ಕೂಡ ಇದಾವೆ, ಮತ್ತೆ ಹೊಸ ಹೊಸ ಇನ್ನಿತರ ರೂಲ್ಸ್ ಗಳನ್ನು ಕೂಡ ನಿಮಗೆ ಹೇಳಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಏನ್ ಹೇಳಿದಾರಪ್ಪ ಅಂದ್ರೆ, ಯಾರ್ಯಾರು ಈ ಕೆ ವೈ ಸಿ ಗಳನ್ನ ಮಾಡಿಸ್ಕೊಂಡಿಲ್ಲ, ಸೊ ಅವರು ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ನಿಮ್ಮ ರೇಷನ್ ಕಾರ್ಡ್ ಗಳಲ್ಲಾಗಿರ್ಲಿ, ಸೊ ಮತ್ತೆ ಎನ್ ಪಿ ಸಿ I mapping ಗಳನ್ನ ನಿಮಗೆ ಆಧಾರ್ ಕಾರ್ಡ್ಗೆ ಈ ಒಂದು ರೇಷನ್ ಕಾರ್ಡ್ ಗಳನ್ನ ಲಿಂಕ್ಸ್ ಗಳನ್ನ ಪ್ರತಿಯೊಬ್ರು ಕೂಡ ಮಾಡಿಸ್ಕೊಳ್ಬೇಕಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಬಹಳಷ್ಟು ಜನರು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಂಡಿರ್ತೀರಿ. ಸೊ ಅದನ್ನ ಯಾರು ಮಾಡಿಸ್ಕೊಂಡಿಲ್ಲ ನೋಡಿ, ಹಿರಿಯರು ಮುಖ್ಯಸ್ಥೆ ಬೇಕಾದ್ರೆ ಮಾಡಿಸ್ಕೊಂಡಿರೋದಿಲ್ಲ. ಈಗ ನೋಡಿ, ಈಗ ಯಾರು ಹೆಂಗ್ ಇರ್ತೀರಾ, ಸೊ ಅವರೆಲ್ಲರೂ ಕೂಡ ಆಲ್ಮೋಸ್ಟ್ ಮಾಡ್ಕೊಂಡಿರ್ತೀರಾ. ಇದೀಗನೇ ಆಧಾರ್ ಕಾರ್ಡ್ ಗಳಲ್ಲಿ ಏನಾದ್ರೂ ಬದಲಾವಣೆಗಳಾಗಿರ್ತವೆ, ಆದ್ರೆ ಈ ಕಡೆ ಮುಖ್ಯಸ್ಥೆ ಮಾಡ್ಕೊಂಡಿರೋದಿಲ್ಲ. ಸೊ ಅವರ ಒಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಅವ್ರು ಮುಖ್ಯವಾಗಿ ಆಧಾರ್ ಕೇಂದ್ರಕ್ಕಾಗಿರ್ಲಿ, ಆ ರೇಷನ್ ಅಂಗಡಿಗಳಾಗಿರ್ಲಿ ಆಲ್ಮೋಸ್ಟ್ ಹೋಗಿರೋದಿಲ್ಲ. ಸೊ ಹೀಗಾಗಿ ನೀವೇನ್ ಮಾಡ್ಬೇಕು, ಈ ಕೆ ವೈ ಸಿ ಗಳನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಇನ್ನು ಈ ತರ ಬಿಟ್ಕೊಂಡು ಇನ್ನು ಇಂಪಾರ್ಟೆಂಟ್ ಮುಖ್ಯವಾಗಿರುವಂತಹ ಮಾಹಿತಿಗಳನ್ನ ತಿಳ್ಕೊಳ್ಳಿ ನೀವು. ಮೊದಲನೇದಾಗಿ ಇಲ್ಲಿ ಬಹಳಷ್ಟು ಜನರಿಗೆ ಫೋರ್ ವೀಲರ್ ವಾಹನಗಳ ಬಗ್ಗೆ ಗೊತ್ತಿಲ್ಲ. ಈಗ ಟ್ರ್ಯಾಕ್ಟರ್ ಆಗಿರ್ಲಿ, ಟ್ರಕ್ ಆಗಿರ್ಲಿ, ಜೆ ಸಿ ಬಿ ಗಳನ್ನ ತೆಗೆದುಕೊಂಡಿರ್ತೀರಿ. ಸೊ ಅದಾದ್ಮೇಲೆ ಕಾರ್ ಗಳನ್ನ ಖರೀದಿ ಮಾಡ್ಕೊಂಡಿರ್ತೀರಿ. ನೀವು ನಿಮ್ಮ ಸ್ವಂತ ಉದ್ಯೋಗಗಳಿಗೋಸ್ಕರ ತಗೊಂಡ್ಕೊಳ್ಳಿ ಅಥವಾ ನೀವು ಬಾಡಿಗೆಗೋಸ್ಕರ ತಗೊಳ್ಕೊಳ್ಳಿ, ಅದು ಏನು ಅನ್ನುವಂಥದ್ದನ್ನ ನೋಡೋಣ. ಈಗ ಈ ಒಂದು ಕಾರುಗಳಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತಂತೆ. ಸೊ ಈ ಒಂದು ವೈಟ್ ಬೋರ್ಡ್ ಕಾರ್ ಅಂತ ಅಂದ್ರೆ ನನ್ನ ಸ್ವಂತ ಉಪಯೋಗಕ್ಕಾಗಿ ಯೂಸ್ ಮಾಡ್ತಾ ಇರ್ತೀನಿ, ನನ್ನ ಮನೆಯವರ ಉಪಯೋಗಕ್ಕಾಗಿ ಯೂಸ್ ಮಾಡ್ತಾ ಇರ್ತೀನಿ ಅಂತ ಈ ಒಂದು ವೈಟ್ ಬೋರ್ಡ್ ಕಾರ್ ಅಂದ್ರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ಏನು, ನನ್ನ ದಿನನಿತ್ಯದ ದುಡಿಮೆಗಾಗಿ, ನನ್ನ ಸಂಸಾರಗಳನ್ನ ನಡ್ಸ್ಕೊಳ್ಗೋಸ್ಕರ.
ನನ್ನ ಕುಟುಂಬನ ನಡೆಸ್ಕೋದೋಸ್ಕರ ಈ ಒಂದು ಕಾರನ್ನ ಖರೀದಿ ಮಾಡಿರ್ತೀನಿ. ಇಲ್ಲಿ ಸಾರಿಗೆ ಇಲಾಖೆದಲ್ಲಿ ಯೆಲ್ಲೋ ಬೋರ್ಡ್ ಕಾರ್ ಅಂತ ಮೆನ್ಷನ್ ಮಾಡಿದ್ದೆ ಆದ್ರೆ ನೀವು ಉದ್ಯೋಗಗಳನ್ನ ಮಾಡ್ತಾ ಇದ್ರೆ ಅದನ್ನ ತೆಗೆದುಕೊಂಡು ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. ಇದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಯಾರು ಉದ್ಯೋಗಗಳಿಗೋಸ್ಕರ ತೆಗೆದುಕೊಳ್ತಾ ಇರ್ತೀರಿ ಕಾರನ್ನ, ವೈಟ್ ಬೋರ್ಡ್ ಕಾರ್ ಅಂತ ಏನಾದ್ರೂ ಮೆನ್ಷನ್ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ಹಂಡ್ರೆಡ್ ಪರ್ಸೆಂಟ್ ರದ್ದಾಗೆ ಆಗತ್ತೆ. ಸೊ ಆಹಾರ ಇಲಾಖೆ ಏನ್ ಮಾಡುತ್ತೆ, ಸಾರಿಗೆ ಇಲಾಖೆದಿಂದ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡುತ್ತೆ. ಸೊ ಹೀಗಾಗಿ ನೀವೇನಾದ್ರೂ ಉದ್ಯೋಗಗಳಿಗೋಸ್ಕರ ಈ ಒಂದು ಆ ಕಾರುಗಳನ್ನ ಬಳಸ್ತಾ ಇದ್ರೆ ನೀವು ಯೆಲ್ಲೋ ಬೋರ್ಡ್ ಕಾರ್ ಅಂತ ಮೆನ್ಷನ್ ಮಾಡ್ಬೇಕಾಗತ್ತೆ ಸಾರಿಗೆ ಇಲಾಖೆಗಳಲ್ಲಿ. ಸೊ ಯಾರು ಇದುವರೆಗೂ ಆ ರೀತಿ ಮೆನ್ಷನ್ ಮಾಡಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ ಬಂದು, ಇಲ್ಲಪ್ಪ ಈಗ ಹೊಸ ಹೊಸ ಕಾರ್ಗಳನ್ನ ತೆಗೆದುಕೊಳ್ತಾ ಇರ್ತೀರಿ, ಸೊ ಅವರು ಕೂಡ ಸರಿಯಾಗಿ ನಿಮ್ಮ ಇನ್ಫಾರ್ಮೇಶನ್ ಅನ್ನ ಕೊಟ್ಟು ಆ ಒಂದು ಕಾರ್ಗಳನ್ನ ಖರೀದಿ ಮಾಡಿ. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಹಂಡ್ರೆಡ್ ಪರ್ಸೆಂಟ್ ರದ್ದಾಗತ್ತೆ. ಇನ್ನು ಟ್ರ್ಯಾಕ್ಟರ್ ಜೆ ಸಿ ಪಿಗಳಾಗಿರ್ಲಿ, ಇವ್ರದ್ದು ಒಬ್ಬೊಬ್ರದ್ದು ಎ ಪಿ ಎಲ್ ಗೆ ಕನ್ವರ್ಟ್ ಆಗಿರತ್ತೆ, ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿರ್ತಾರೆ, ಬದಲಾವಣೆ ಮಾಡಿರ್ತಾರೆ. ಒಬ್ಬೊಬ್ರದ್ದು ಖಂಡಿತವಾಗ್ಲೂ ರೇಷನ್ ಕಾರ್ಡ್ ರದ್ದು ಮಾಡಿರ್ತಾರೆ. ಓಕೆನಾ? ಸೊ ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ರು ಕೂಡ ನೀವು ಆರಾಮಾಗಿ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಇದೆಯಾ ಅಲ್ವಾ, ರದ್ದಾಗಿದೆಯಾ ಅನ್ನುವಂಥದ್ದನ್ನ ಒಂದೇ ಒಂದು ಮೆಥಡ್ ಮುಖಾಂತರ. ಒಂದ್ಸಾರಿ ನೀವು ಅದ್ರೊಳಗೆ ಎಂಟರ್ ಆದ್ರೆ ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಗೆ ಏನಾಗತ್ತೆ, ಬಿ ಪಿ ಎಲ್ ನಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡೋದು ಅಲ್ಲೇ ತೋರ್ಸುತ್ತೆ ಒಂದು. ಇನ್ನೊಂದು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ, ಆಕ್ಟಿವ್ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಅಲ್ಲೇ ನೋಡ್ಕೊಳ್ಬಹುದು. ಬೇಕಾದ್ರೆ ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ಅಲ್ಲಿಂದ ನೋಡ್ಕೊಳ್ಬಹುದು ನೀವು. ಆ, ಈಗ ಮತ್ತೆ ಮತ್ತೊಮ್ಮೆ ಹೇಳುದಂತಹ ಅವಶ್ಯಕತೆ ಇಲ್ಲ. ಸೊ ಅದನ್ನ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ನಂತರ ಅದರ ವಿಡಿಯೋನ ನೋಡ್ಕೊಂಡು ನೀವು ಕ್ಲಾರಿಟಿ ಪಡ್ಕೊಳ್ಳಿ. ಸೊ ಈಗ ವೈಟ್ ಬೋರ್ಡ್ ಕಾರು ಮತ್ತೆ ಯೆಲ್ಲೋ ಬೋರ್ಡ್ ಕಾರು ಟೋಟಲಿ ನಿಮಗೆ ವಾಹನದಾರರಿಗೆ ಕ್ಲಾರಿಟಿ ಸಿಗ್ತಾ ಅಂತ ಅನ್ಕೊಳ್ತೀನಿ ಆಲ್ಮೋಸ್ಟ್. ಸೊ ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ರು ಸಹಿತ ನಾನು ಆಕ್ಟಿವ್ ಇರೋದು Instagram ನಲ್ಲಿ ಹೆಚ್ಚಾಗಿ. ಸೊ ನನ್ನ ಜೊತೆ ನೀವು ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂತ ಅನ್ಸಿದ್ದೆ ಆದ್ರೆ ಅದು ಯಾವುದೇ ಬೇಕಾದ್ರೂ ಸ್ಕೀಮ್ಸ್ ಗಳ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಾದ್ರೂ ಸಹಿತ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ಬೋದು. ಸೊ ಡಿಸ್ಕ್ರಿಪ್ಷನ್ ನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ನನಗೆ ಮುಖ್ಯವಾಗಿ ಫಾಲೋ ಮಾಡಿ. ಬಯೋದಲ್ಲಿ ಬ್ರಾಡ್ಕಾಸ್ಟ್ ಇರುತ್ತೆ, ಅದಕ್ಕೆ ಪ್ರತಿಯೊಬ್ರು ಕೂಡ ಜಾಯ್ನ್ ಆಗಿ, ಯಾಕಂದ್ರೆ ಪ್ರತಿನಿತ್ಯ ಬರುವಂತಹ ಎಲ್ಲ ವಿಡಿಯೋಸ್ಗಳ ಲಿಂಕು ಅಲ್ಲಿ ನಿಮ್ಗೆ ಸಿಗ್ತಾ ಇರುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು ಡೈರೆಕ್ಟ್ ಆಗಿ. ಸೊ ಆದಷ್ಟು ಬೇಗ ಅದನ್ನ ಮಾಡಿ. ಈಗ ಈ ಒಂದು ಫೋರ್ ವೀಲರ್ ವಾಹನಗಳ ಬಗ್ಗೆ ಆಯ್ತು ನಿಮಗೆ. ಇನ್ನು I T returns ಅಂತೂ ಆಲ್ಮೋಸ್ಟ್ ಗೊತ್ತಿದೆ, ಇದ್ರ ಬಗ್ಗೆ ಏನ್ ಹೆಚ್ಚಿಗೆ ಮಾತಾಡೋದು ಬೇಡ. ಇಲ್ಲಿ ನೋಡಿ, ಇನ್ನು ಬಹಳಷ್ಟು ಜನರು ಹಳ್ಳಿಯಲ್ಲಿ ಮೂರು ಹೆಕ್ಟರ್ ಭೂಮಿಗಳನ್ನ ಹೊಂದಿದ್ದೇ ಆದ್ರೆ ಅದು ನೀವು ಸಿಟಿ ಸೈಡ್ ಅಲ್ಲಿ ಆಗಿರ್ಲಿ ಅಥವಾ ಹಳ್ಳಿಯಲ್ಲಿನೇ ಹೊಂದಿರ್ಲಿ, ಮೂರು ಹೆಕ್ಟರ್ ಅದು ವನಭೂಮಿ ಇರ್ಲಿ, ನೀರಾವರಿ ಭೂಮಿ ಇರ್ಲಿ, ಯಾವ್ದ್ ಬೇಕಾದ್ರೂ ಇರ್ಲಿ ಕರೆ, ಆದ್ರೆ ನಿಮ್ಮ ಒಂದು ಏನು ನೀರಾವರಿ ಭೂಮಿ ಇದ್ರು ಸಹಿತ ಈ ಕಡೆ ವನ ಭೂಮಿ ಇದ್ರು ಸಹಿತ, ಅಂದ್ರೆ ಮಡ್ಡಿಗಳಂತಾರ ನೋಡಿ, ಸೊ ಮಡ್ಡಿಗಳಾಗಿರ್ಲಿ, ನಿಮ್ಮ ರೇಷನ್ ಕಾರ್ಡ್ ಕೂಡ ಡೆಫಿನೆಟ್ಲಿ ರದ್ದಾಗತ್ತೆ. ಇಲ್ಲಪ್ಪ ಅಂದ್ರೆ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ. ಬಿ ಪಿ ಎಲ್ ಇದುವರೆಗೂ ಏನಾದ್ರು ಇದ್ರೆ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ. ಎ ಪಿ ಎಲ್ ದವ್ರಿಗೂ ಕೂಡ ಏನ್ ನಿಮ್ಗೆ ತೊಂದ್ರೆ ಇಲ್ಲ, ನಿಮ್ಗೂ ಕೂಡ ಯೋಜನೆಗಳು ಸಿಗ್ತಾನೆ ಇರತ್ತೆ. ಈ ಗೃಹಲಕ್ಷ್ಮಿ ಅನ್ನಭಾಗ್ಯ ಅಂತೂ ಸಿಗ್ತಾನೆ ಇರತ್ತೆ, ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ನಿಮಗೆ ಈಗ ಬಿ ಪಿ ಎಲ್ ದವ್ರಿಗೆ ಹೇಗ್ ಸೌಲಭ್ಯ ಸಿಗತ್ತೆ ನೋಡಿ, ಆ ರೀತಿ ನಿಮಗೆ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಸೌಲಭ್ಯಗಳು ಸಿಗೋದಿಲ್ಲ. ಈಗ ಎಕ್ಸಾಂಪಲ್ ಹೇಳೋದಾದ್ರೆ B P L ration card ಹೊಂದಿದವರಿಗೆ ಸಾಕಷ್ಟು ಒಂದು ಯೋಜಿಕ ಆಯುಷ್ಮಾನ್ ಕಾರ್ಡ್ ಅಂತ ತೆಗೆದುಕೊಳ್ಳೋಣ. ಆ ಕೇಂದ್ರ ಸರ್ಕಾರದಿಂದ ಮೋದಿ ಸರ್ಕಾರದ ಬಂದಿರುವಂತಹ ಸ್ಕೀಮ್ ಆಗಿರತ್ತೆ. ಇದರಲ್ಲಿ ನೀವು ಏನೇ ನಿಮ್ಗೆ ಆರೋಗ್ಯದಲ್ಲಿ ಹಾನಿ ಆದ್ರೂ ಆಪರೇಷನ್ ಗಳನ್ನ ಮಾಡಿಸ್ಕೊಳ್ತಿರ್ತೀರಿ, ಯಾವುದೋ ಒಂದು ಆಪರೇಷನ್ ಹೇಳ್ಕೊಳ್ಳಿ, ಸೊ ನಿಮಗೆ ಫ್ರೀ ಆಗಿ ಚಿಕಿತ್ಸೆ ಕೊಡ್ತಾರೆ ಐದು ಲಕ್ಷದವರೆಗೆ. ಆದ್ರೆ ಈ ಕಡೆ ಎ ಪಿ ಎಲ್ ದವರಿಗೆ ಮೂರು ಲಕ್ಷದವರೆಗೂ ಕೂಡ ನಿಮ್ಗೆ ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಮೇಲೆ ಹೆಚ್ಚಾದ್ರೆ ಬಿಲ್ಲು ನೀವು ಕಟ್ಟಬೇಕಾಗತ್ತೆ. ಆದ್ರೆ ಎರಡು ಲಕ್ಷ ಡಿಫ್ರೆನ್ಸ್ ಅನ್ನ ಇಲ್ಲಿ ಕಾಣ್ತೀರಿ. ಬಿ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆ ಸರ್ಕಾರ ಕೊಡುತ್ತೆ. ಇಲ್ಲಿ ಸಬ್ಸಿಡಿ ಮುಖಾಂತರ ಹಣವನ್ನ ಕೊಡೋದಾಗಿರ್ಲಿ ಅಥವಾ ಕಡಿಮೆ ಬಡ್ಡಿ ದರದಲ್ಲಿ ಹಣ ಕೊಡೋದಾಗಿರ್ಲಿ, ಈ ಕಡೆ ಏನು ಯಾವುದೇ ಅಡ ಇಲ್ಲದೆ ಬಡ್ಡಿ ಹಣವನ್ನ ಕೊಡೋದಾಗಿರ್ಲಿ, ಇಂತಹ ಒಂದು ಸ್ಕೀಮ್ಸ್ ಗಳಿಂದ ಹೆಲ್ಪ್ ಆಗತ್ತೆ. ಮತ್ತೆ ಇನ್ನಿತರ ಸೌಲಭ್ಯಗಳು ಬಿ ಪಿ ಎಲ್ ಗೋಸ್ಕರನೇ ಇರುವಂತದ್ದು. ಆದ್ರೆ ಎ ಪಿ ಎಲ್ ದವರಿಗೆ ಹೆಚ್ಚಿನ ಸೌಲಭ್ಯ ಸಿಗೋದಿಲ್ಲ, ಆಲ್ಮೋಸ್ಟ್ ಸಿಗತ್ತೆ. ಆದ್ರೆ ಬಿ ಪಿ ಎಲ್ ದಷ್ಟು ಎ ಪಿ ಎಲ್ ಗೆ ಸೌಲಭ್ಯಗಳು ಸಿಗೋದಿಲ್ಲ ಅಷ್ಟೊಂದು. ಇದಕ್ಕೆ ಡಿಫ್ರೆನ್ಸ್ ಇರುವಂತದ್ದು ಇದು ಎ ಪಿ ಎಲ್ ಗೆ ಬಿ ಪಿ ಎಲ್ ಗೆ ಡಿಫ್ರೆನ್ಸ್ ನೀವು ಕಾಣ್ತೀರಾ ಇದರಲ್ಲಿ, ಅಂದ್ರೆ ಹೆಚ್ಚು ಕಡಿಮೆ ಡಿಫ್ರೆನ್ಸ್ ಇರುತ್ತೆ. ಈಗ ಬಿ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆ, ಕಡಿಮೆ ಆದ್ಯತೆ ಬಿ ಎ ಪಿ ಎಲ್ ದವರಿಗೆ ಕೊಡ್ತಾರೆ ಈ ರೀತಿ. ಇನ್ನು ಈ ನಗರ ಪ್ರದೇಶದಲ್ಲಿ ನೋಡ್ಕೊಳ್ಬಹುದು ನೀವು, ಸಿಟಿ ಸೈಡ್ ನಲ್ಲಿ ಆ ಈ ಒಂದು ಬಿ ಪಿ ಎಲ್ ಯಾರು ಒಂದು ಒಂದು ಸಾವಿರಕ್ಕಿಂತ ಹೆಚ್ಚಿನ ಚದರ ಮೀಟರ್ ಅಷ್ಟು ನೀವು ಮನೆಗಳನ್ನ ಹೊಂದಿದ್ದೀರಿ, ನೀವು ಬಾಡಿಗೆನಾದ್ರೂ ಕೂಡಿ, ಅವ್ರು ಯಾರಿಗಾದ್ರೂ ಬಾಡಿಗೆನಾದ್ರೂ ಕೂಡಿ ಒಟ್ಟಾರೆಯಾಗಿ ನಿಮ್ ಹೆಸರಲ್ಲೇ ಇದ್ದಿದ್ದೆ ಆದ್ರೆ ಆ ಒಂದು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತವೆ. ಸೊ ಈ ರೀತಿ ಸಾಕಷ್ಟು ಬದಲಾವಣೆಗಳನ್ನ, ಚೇಂಜಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ನಿಮಗೆ ಮತ್ತೆ ಈಗಾಗಲೇ ಬಹಳಷ್ಟು ಜನ ಈಗ ಒಂದು ಸಿಲಿಂಡರ್ ಗಳನ್ನ, ಗ್ಯಾಸ್ ಸಿಲಿಂಡರ್ ಗಳನ್ನ ಫ್ರೀ ಆಗಿ ಕೊಡ್ತಾ ಇದಾರ ಅಂತ ಕೇಳ್ತಾ ಇದ್ರಿ, ಕಮೆಂಟ್ ಅಲ್ಲಿ ಆಗಿರ್ಲಿ, Instagram ಅಲ್ಲಿ ಕೂಡ ಮೆಸೇಜ್ ಮಾಡಿದ್ರಿ. ಸೊ ಆ ರೀತಿ ನಮ್ಮ ರಾಜ್ಯದಲ್ಲಿ ಇಲ್ಲ. ನಮ್ಮ ರಾಜ್ಯದಲ್ಲಿ ಇರುವಂತಹ ಸೌಲಭ್ಯಗಳನ್ನ ಈಗೇನ ಐದು ಗ್ಯಾರಂಟಿ ತಂದಿದಾರಲ್ಲ, ಅದರಲ್ಲಿ ಮೂರು ಗ್ಯಾರಂಟಿಗಳನ್ನ ನಾವು ಸರಿಯಾಗಿ ಸಿಗ್ತಾ ಇದಾವೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತೆ ಈ ಒಂದು ಫ್ರೀ ಬಸ್ಸು, ಈ ಮೂರು ಒಂದು ಯೋಜನೆಗಳು ಸರಿಯಾಗಿ ಸಿಗ್ತಾ ಇದೆ. ಇನ್ನು ಎರಡು ಯುವ ನಿಧಿ ಆಗಿರ್ಲಿ, ಗೃಹ ಜ್ಯೋತಿ ಆಗಿರ್ಲಿ, ನಮ್ ಕರೆಂಟ್ ಬಿಲ್ ಆದ್ರೂ ಸರಿಯಾಗಿ ಬರತ್ತೆ, ಅದನ್ನ ನಾವು ತುಂಬೇ ತುಂಬ್ತೀವಿ, ಮೊದಲಿನ ಹಾಗೇನೆ ಬರ್ತಾ ಇದೆ ಬಿಲ್ಲು. ಈ ಕಡೆ ಗೃಹ ಒಂದು ಯುವ ನಿಧಿ ಅಂತೂ ಆ ಯಾವ ಒಬ್ಬ ವ್ಯಕ್ತಿ, ಒಬ್ಬ ವಿದ್ಯಾರ್ಥಿಗಳಿಗೆ ಹಣ ಒಬ್ರಿಗೂ ಕೂಡ ಹಣ ಹೋಗ್ತಾ ಇಲ್ಲ. ಈಗಂತೂ ಅದು ಸ್ಟಾಪ್, ಆಲ್ಮೋಸ್ಟ್ ಸ್ಟಾಪ್ ಆಗಿದೆ. ಹೆಸರಿಗೆ ಮಾತ್ರ ಯುವ ನಿಧಿ. ಅದರಲ್ಲಿ ವಿದ್ಯಾರ್ಥಿಗಳಂತೂ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಸೊ ತಮ್ಮ ಕಾಲೇಜ್ ಆಯ್ತು, ಅವರಾಯ್ತು, ಹೀಗಿರ್ತಾರೆ. ಅದ್ರ ಬಗ್ಗೆ ಯಾರು ಸರ್ಕಾರ ಗೌರ್ಮೆಂಟ್ ಮೊದಲೇ ತಲೆ ಕೆಡಿಸ್ಕೊಳ್ಳಲ್ಲ. ಓಕೆನಾ? ಸೊ ಹೀಗಾಗಿ ಇನ್ನೇನು ಗೃಹಲಕ್ಷ್ಮಿನೇ ಬಂದ್ ಆಗೋದಿತ್ತು, ಅಂತದ್ರಲ್ಲಿ ಮಹಿಳೆಯರ ಆಕ್ರೋಶ ವ್ಯಕ್ತಪಡಿಸಿದ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ. ಇದೊಂದು ಒಳ್ಳೆ ಸ್ಕೀಮ್ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರಕ್ಕೆ ಇವುಗಳನ್ನೇ ಕೊಡ್ಲಿಕ್ಕೆ ಅಷ್ಟೊಂದು ಹಣ ಸಾಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ನ್ಯೂಸ್ ಗಳನ್ನ ಕೇಳಿರ್ತೀರಿ ನೀವು. ಹೀಗಾಗಿ ನಿಮಗೆ ಗ್ಯಾಸ್ ಸಿಲಿಂಡರ್ ಸಿಗೋದು ಸಾಧ್ಯವಿಲ್ಲ. ನಮ್ಮ ರಾಜ್ಯದಲ್ಲಿ ಈ ಒಂದು ಐದು ಗ್ಯಾರಂಟಿಗಳು ಇರುವಂತಹದ್ದು, ಈ ಒಂದು ಗ್ಯಾರಂಟಿಗಳು ಇರುವವರೆಗೂ ಕೂಡ ನಿಮಗೆ ಹಣ ಸಿಗೋದಿಲ್ಲ. ಈ ಒಂದು ಗ್ಯಾಸ್ ಸಿಗೋದಿಲ್ಲ. ಇದು ಉತ್ತರ ಪ್ರದೇಶದಲ್ಲಿ ಯು ಪಿ ಸರ್ಕಾರ ಕೊಟ್ಟಿರುವಂತದ್ದು ಜನರಿಗೆ ಫ್ರೀ ಗ್ಯಾಸ್ ಸಿಲಿಂಡರ್. ಸೊ ಅದೊಂದು ಒಳ್ಳೆ ಸ್ಕೀಮೇ. ಆದ್ರೆ ನಮ್ಮಲ್ಲಿ ಈ ಒಂದು ಸ್ಕೀಮ್ಗಳು ಇರುವಂತಹ ಕಾರಣಕ್ಕಾಗಿ ಅದನ್ನ ಕೊಡ್ತಾ ಇಲ್ಲ. ಏನಾದ್ರೂ ಇವು ಇರ್ಲಿಲ್ಲಪ್ಪ ಅಂದ್ರೆ ಅವುಗಳನ್ನ ನಾವು ಪಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದಿತ್ತು. ಫ್ರೀಯಾಗಿ ಗ್ಯಾಸ್ ಸಿಲಿಂಡರ್ ಕೊಡಿ ಅಂತ ನಾವು ಏನಾದ್ರೂ ಪ್ರತಿಭಟನೆ ಮಾಡಿದ್ರೆ ಕೊಡ್ಬೋದಾಗಿತ್ತಪ್ಪ. ಆದ್ರೆ ಈಗ ಇಂತಹ ಎಲ್ಲ ಸ್ಕೀಮ್ಸ್ಗಳು ಇರುವಂತಹ ಕಾರಣಕ್ಕಾಗಿ ಇದರಿಂದನೇ ಸರ್ಕಾರ ಮತ್ತೆ ತತ್ತರಿಸಿ ಹೋಗೋದು. ಅಂತದ್ರಲ್ಲಿ ಅವುಗಳನ್ನ ಕೊಟ್ಟಿದ್ರೆ ಮತ್ತಷ್ಟು ನಾವು ಸಾಲ ಸೂಲಗಳನ್ನ ಮಾಡ್ಬೇಕಾಗತ್ತೆ ನಮ್ಮ ಸರ್ಕಾರ. ಸೊ ಹೀಗಾಗಿ ನಾವು ಕೂಡ ಒಂದ್ ಸ್ವಲ್ಪ ಶಾಣರಾಗೋಣ. ಆ ಸ್ಕೀಮ್ಸ್ಗಳು ಇರ್ಲಿ, ಒಂದ್ ಲಿಮಿಟ್ ನಲ್ಲಿ ಇರ್ಲಿ, ಮತ್ತೇನಿಲ್ಲ. ಆದ್ರೆ ನಾವು ಹೆಚ್ಚಾಗಿ ಹೋದ್ರೆ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ದಿವಾಳಿ ಆಗೋದು ಗ್ಯಾರಂಟಿ. ಸೊ ಅದಕ್ಕೋಸ್ಕರ ಒಂದು ಸ್ಕೀಮು ಅಥವಾ ಎರಡು ಸ್ಕೀಮ್ಸ್ ಗಳನ್ನು ಕೊಟ್ಟಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಈಗ ಬರ್ತಾ ಇರುವಂತದ್ದು ಅದನ್ನ ಮಾತ್ರ ನಾವು ಪಡೆಯೋಣ. ಸೊ ಇಷ್ಟು ನಿಮಗೆ ಅಪ್ಡೇಟ್ಸ್ಗಳು ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.